ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾವು ಏಳನೇ ವಾರದಲ್ಲಿ ಅಂದರೆ ನೂರು ದಿನಗಳ ಓದುವ ಆಂದೋಲನ ಕಾರ್ಯಕ್ರಮದ ಅಡಿಯಲ್ಲಿ ಏಳನೇ ವಾರದಲ್ಲಿ ಮಾಡುವಂತಹ ಚಟುವಟಿಕೆ ಬಗ್ಗೆ ಇವತ್ತು ಚರ್ಚಿಸೋಣ. ಇಲ್ಲಿ ಕಾಣ್ಬೋದು, ನಾನು ಯಾರು. ಸೊ ಈ ಶೀರ್ಷಿಕೆಯ ಅಡಿಯಲ್ಲಿ ನಾವು ಚಟುವಟಿಕೆ ಮಾಡಬೇಕಾಗತ್ತೆ. ಕ್ಯಾರೆಕ್ಟರ್ ಮ್ಯಾಪಿಂಗ್, ಕಥೆಯ ಮುಖಾಂತರ ಪಾತ್ರಗಳು ಮತ್ತು ಅವರ ಗುಣಲಕ್ಷಣಗಳನ್ನು ಗುರುತಿಸಲು ಮತ್ತು ಅದನ್ನು ಇಡೀ ವರ್ಗಕ್ಕೆ ಓದಲು ಪ್ರೋತ್ಸಾಹಿಸಬೇಕು. ಸೊ ಇಲ್ಲಿ ಒಂದು ಸಾಮಗ್ರಿಗಳು ಅಥವಾ ಚಿತ್ರಗಳು, ಕತೆ, ಪುಸ್ತಕಗಳು, ವರ್ಕ್ಶೀಟ್ಗಳು ಮತ್ತು ಮುಖ್ಯ ಪಾತ್ರಗಳು ಅವ ಅವುಗಳ ಲಕ್ಷಣಗಳನ್ನು ನಾವಿಲ್ಲಿ ಕಾಲಮ್ಗಳನ್ನು ಹಾಕಿ ಪಟ್ಟಿ ಮಾಡಬೇಕಾಗತ್ತೆ. ಸೊ ನೋಡೋಣ ಯಾವ ರೀತಿ ಈ ಚಟುವಟಿಕೆಯನ್ನು ಮಾಡಬೇಕಂಥೇಳಿ. ನಾನು ಶ್ರೀಮತಿ ಕಮಲಾ ರಮೇಶ್. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಇಷ್ಟವಾದಲ್ಲಿ ಲೈಕ್ ಕೊಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ನೋಡೋಣ ಚಟುವಟಿಕೆ ಹೇಗೆ ಮಾಡೋದಂತ. ಸೊ ಇಲ್ಲಿ ಕಾಣ್ಬೋದು, ನಾನು ಹಣ್ಣುಗಳನ್ನು ಆರಿಸ್ಕೊಂಡಿದ್ದೀನಿ. ಸೊ ಇವು ತಮ್ಮ ಗುಣಲಕ್ಷಣವನ್ನು ಹೇಳುತ್ತಾ ಕಥೆಯ ಮುಖಾಂತರ ಅವುಗಳ ಲಕ್ಷಣವನ್ನು ಪಟ್ಟಿ ಮಾಡ್ತಾರೆ. ಬನ್ನಿ ನೋಡೋಣ.
ನಾನು ಒಂದು ಹಣ್ಣು, ತಲೆಯ ಮೇಲೆ ಕಿರೀಟ, ನನ್ನ ಒಳಗಡೆ ಬೀಜ. ನನ್ನನ್ನು ತಿಂದರೆ ಬಾಯಿ ತುಂಬ ರಸ. ನಾನು ಯಾರು? ನಾನು ದಾಳಿಂಬೆ.
ಸೊ ದಾಳಿಂಬೆ, ನಾನೇ ಶ್ರೇಷ್ಠ, ನೋಡು ನನ್ನ ತಲೆಯ ಮೇಲೆ ಕಿರೀಟವಿದೆ, ಹಾಗಾಗಿ ನಾನು ಹಣ್ಣುಗಳ ರಾಜ ಅಂತ ಹೇಳ್ಕೊಂತು. ಆದರೆ ಬೇರೆ ಹಣ್ಣುಗಳು ಒಪ್ಪಲಿಲ್ಲ.
ನನ್ನ ಮೈ ಮೇಲೆ ತುಂಬ ಮುಳ್ಳು. ನನ್ನನ್ನು ಜ್ಯೂಸ್ ಮಾಡಲು ಬಳಸುತ್ತಾರೆ.
ಸೊ ಕೇಳಿದ್ರಲ್ಲ, ಪೈನಾಪಲ್ ಏನು ಹೇಳಿತು? ನನ್ನ ಮೈ ತುಂಬ ಮುಳ್ಳು, ನನ್ನ ತಂಟೆಗೆ ಬಂದರೆ ಬಿಡೋದಿಲ್ಲ, ನಾನೇ ಶ್ರೇಷ್ಠ, ನೋಡು ನನ್ನ ತಲೆ ಮೇಲೆ ಜುಟ್ಟ ಇದೆ, ಕಿರೀಟ ಥರ ಕಾಣುತ್ತೆ ಅಂತ, ನನಗೂ ಕಿರೀಟ ಇದೆ ಅಂತ ಪೈನಾಪಲ್ ಹೇಳ್ತು. ಈಗ ಸೇಬು ಬಂತು. ಸೇಬು ಹೇಳುತ್ತೆ, ನಾನೇ ಶ್ರೇಷ್ಠ, ದಿನಾ ಒಂದು ನನ್ನನ್ನು ತಿಂದುಬಿಟ್ರೆ ಸಾಕು, ಎಲ್ಲ ಡಾಕ್ಟ್ರುಗಳು ದೂರ, ಆಸ್ಪತ್ರೆ ದೂರ ಅಂತ ಸೇಬು ಹೇಳ್ತು. ನೋಡೋಣ ಸೇಬು ಏನು ಮಾತಾಡುತ್ತೆ. ಹ್ಞೂ
ದಿನಾಲೂ ನನ್ನನ್ನು ಸೇವಿಸಿದರೆ ಡಾಕ್ಟರ್ಗಳಿಂದ ದೂರ.
ಇಲ್ಲಿ ಕಾಣ್ಬೋದು, ಇದು ಕಲ್ಲಂಗಡಿ. ಕಲ್ಲಂಗಡಿ ಹೇಳುತ್ತೆ, ಎಲ್ಲರ್ಕಿಂತ ಬಲಿಷ್ಠ ನಾನು, ನಾನು ಬಳ್ಳಿಯಲ್ಲಿ ಬೆಳೆದ್ರೂ ನನ್ನ ದೇಹ ತುಂಬ ಗಟ್ಟಿ, ಏನು ನನ್ನ ಹಣ್ಣು ತಿಂದರೆ ಸಾಕು ನೀರು ಕುಡಿದ ಹಾಗೆ, ಬೇಸಿಗೆಯಲ್ಲಿ ನಂದೇ ಡಿಮಾಂಡು, ನಾನೇ ಶ್ರೇಷ್ಠ ಅಂತ ಕಲ್ಲಂಗಡಿ ಹೇಳಿತು.
ಮೇಲೆ ಹಸಿರು, ಒಳಗೆ ಕೆಂಪು. ಬೇಸಿಗೆ ಕಾಲದಲ್ಲಿ ನನ್ನನ್ನು ತಿಂದರೆ ನೀಡುವೆ ತಂಪು. ನಾನು ಯಾರು? ಕಲ್ಲಂಗಡಿ.
ನೋಡಿದ್ರಲ್ಲ, ತೆವಳ್ಕೊಂಡು ಸ್ಟ್ರಾಬೆರಿ ಬಂತು. ಸ್ಟ್ರಾಬೆರಿ ಹೇಳುತ್ತೆ, ಕೊರೋನಾ ಸಮಯದಲ್ಲಿ ಎಲ್ಲ ಜನರು ನನ್ನನ್ನೇ ಇಷ್ಟಪಟ್ಟರು, ನನ್ನಲ್ಲಿ ರೋಗ ನಿರೋಧಕ ಶಕ್ತಿ ಇದೆ, ಹಾಗಾಗಿ ಜನರು ನನ್ನ ಇಷ್ಟಪಡ್ತಾರೆ, ನಾನೇನು ಕಮ್ಮಿ ಇಲ್ಲ, ನಾನೇ ಶ್ರೇಷ್ಠ ಅಂತ ಸ್ಟ್ರಾಬೆರಿ ಹೇಳ್ತದೆ.
ನನ್ನ ಬಣ್ಣ ಕೆಂಪು. ನನ್ನಲ್ಲಿ ಉಳಿದ ಎಲ್ಲ ಹಣ್ಣುಗಳಿಗಿಂತ ಹೆಚ್ಚು ರೋಗ ನಿರೋಧಕ ಶಕ್ತಿ ಇದೆ. ನಾನು ಯಾರು? ಸ್ಟ್ರಾಬೆರಿ. ಹೇ, ನಾನು ಹೆಚ್ಚು, ನಾನು ಶ್ರೇಷ್ಠ.
ನಾನು ಹೆಚ್ಚು.
ಇಲ್ಲ ಇಲ್ಲ ನಾನು, ಇಲ್ಲ ಇಲ್ಲ ನಾನು, ಇಲ್ಲ ಇಲ್ಲ ನಾನು.
ನೋಡಿದ್ರಲ್ಲ ಹೇಗೆ ಹಣ್ಣುಗಳು ಕಚ್ಚಾಡ್ತಾ ಇದ್ದಾವೆ, ನಾನೇ ಶ್ರೇಷ್ಠ ನಾನೇ ಶ್ರೇಷ್ಠ ಅಂತ.
ಆಯ್ತು ಬಿಡು, ನಾವು ಎಲ್ಲರೂ ಶ್ರೇಷ್ಠ, ಯಾಕೆ?
ನೋಡಿದ್ರಲ್ಲ, ಕಚ್ಚಾಡಿ ಲಾಸ್ಟಿಗೆ ಎಲ್ಲ ಹಣ್ಣುಗಳು ಒಂದಾಗಿ ಏನಂದವು, ನಾವೆಲ್ಲರೂ ಶ್ರೇಷ್ಠ, ಕಚ್ಚಾಡೋದು ಬೇಡ ಅಂತ ಒಟ್ಟಿಗೆ ಎಲ್ಲ ಹಣ್ಣುಗಳು ಕೂಡಿದ್ವು. ಸೊ ಮಕ್ಕಳು ಈ ಚಟುವಟಿಕೆಯ ನಂತರ ತಮ್ಮ ಪಾತ್ರಗಳಲ್ಲಿ ವಿಲೀನನಾಗಿ ಅವುಗಳ ಲಕ್ಷಣಗಳನ್ನು ಹೇಳ್ಕೊಂಡ್ವು. ಈಗ ಮಕ್ಕಳು ಒಂದು ಚಾರ್ಟನ್ನು ತಯಾರಿಸಬೇಕಾಗತ್ತೆ, ವರ್ಕ್ಶೀಟನ್ನು. ಸೊ ಇಲ್ಲಿ ಕಾಣ್ಬೋದು ಹಣ್ಣುಗಳಂತಿದೆ. ಸೊ ಹಣ್ಣುಗಳನ್ನು ಆರಿಸ್ಕೊಂಡಿದ್ವಿ ನಾವು. ಸೊ ಮುಖ್ಯ ಪಾತ್ರಗಳು ಬಂದು ದಾಳಿಂಬೆ, ಪೈನಾಪಲ್, ಕಲ್ಲಂಗಡಿ, ಸೇಬು, ಸ್ಟ್ರಾಬೆರಿ ಇತ್ತು. ಸೊ ಈ ಪಾತ್ರಗಳಿಗೆ ಅವರ ಗುಣಲಕ್ಷಣಗಳನ್ನು ತಿಳಿಯೋಣ. ತಲೆಯ ಮೇಲೆ ಕಿರೀಟ, ಒಳಗಡೆ ಬೀಜ, ತಿಂದರೆ ರಸ. ಸೊ ಇದು ದಾಳಿಂಬೆ. ನನ್ನ ಮೈ ತುಂಬ ಮುಳ್ಳು, ತಲೆಯ ಮೇಲೆ ಜುಟ್ಟು, ನಾನು ಸ್ವಲ್ಪ ಸಿಹಿ ಸ್ವಲ್ಪ ಹುಳಿ. ಇದು ಪೈನಾಪಲ್. ನಾನು ಬಳ್ಳಿಯಲ್ಲಿ ಬೆಳೆಯುವೆ, ತುಂಬ ಭಾರ, ಹಸಿರು ಮೈ, ಒಳಗೆ ಕೆಂಪು, ತುಂಬ ಬೀಜಗಳಿವೆ, ತಿಂದರೆ ಬಾಯಿ ತುಂಬ ನೀರು. ಸೊ ಇದು ಕಲ್ಲಂಗಡಿ ಆಗುತ್ತೆ. ಸೊ ಮುಂದಿನದು ಕಾಶ್ಮೀರಲ್ಲಿ ಸಿಗುವೆ, ಹಣ್ಣು ಬಣ್ಣ ಕೆಂಪು, ನಾನು ಹೃದಯದ ಆಕಾರದಲ್ಲಿರುವೆ, ನನ್ನನ್ನು ತಿಂದರೆ ಆಸ್ಪತ್ರೆ ದೂರ. ಸೊ ಇದು ಸೇಬು.
ಹೃದಯದ ಆಕಾರದಲ್ಲಿರುವೆ, ಸಣ್ಣ ಹಣ್ಣು, ಅತಿ ಹೆಚ್ಚು ರೋಗ ನಿರೋಧಕ ಶಕ್ತಿ ಇದೆ, ನನ್ನನ್ನು ಐಸ್ ಕ್ರೀಮ್ನಲ್ಲಿ ಬಳಸುವರು. ಸೊ ಈ ರೀತಿಯಾಗಿ ನಾವು ವರ್ಕ್ಶೀಟನ್ನು ರೆಡಿ ಮಾಡ್ಕೋಬೇಕಾಗುತ್ತೆ. ಸೊ ನೋಡಿದ್ರಲ್ಲ ಯಾವ ರೀತಿ ನಾವು ಹಣ್ಣುಗಳನ್ನು ಬಳಸ್ಕೊಂಡು ನಾವಿಲ್ಲಿ ಕ್ಯಾರೆಕ್ಟರ್ ಮ್ಯಾಪಿಂಗನ್ನು ಮಾಡಿದ್ದೀವಿ. So ಕ್ಯಾರೆಕ್ಟರ್ ಮ್ಯಾಪಿಂಗ್. So ಈ ರೀತಿ ಮಕ್ಕಳು ಕ್ಯಾರೆಕ್ಟರ್ ಮ್ಯಾಪಿಂಗನ್ನು ಮಾಡಿದರು ಹಣ್ಣನ್ನು ಬಳಸ್ಕೊಂಡು.
Thank you.
So ಈ ರೀತಿಯಾಗಿ ಏಳನೇ ವಾರದ ಚಟುವಟಿಕೆ ಮುಗಿಯಿತು. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಕೊಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.